ವಯಸ್ಸಿನ ಬಗ್ಗೆ ಮಾತಾಡೋದಿಲ್ಲ, ಯೌವನದ ಬಗ್ಗೆ ಹೆಚ್ಚು ಮಾತಾಡೋದಿಲ್ಲ. ಕೊನೆ ವಯಸ್ಸು ಅರವತ್ತು, ಎಪ್ಪತ್ತು, ಎಂಬತ್ತು, ಅದು ದಾಟಿದಂತೆ ದಾಟಿದಂತೆ ಆಗುವ ಅನುಭವಗಳನ್ನ ಮೊದಲು ಹೇಳ್ತಾರೆ. ಸಣ್ಣತನದಲ್ಲಿ ಆಗುವ ದುಃಖಗಳನ್ನ ಹೇಳ್ತಾರೆ. ಅದರಿಂದ ವೈರಾಗ್ಯವನ್ನು ಹುಟ್ಟಿಸುವ ಪ್ರಯತ್ನವನ್ನು ಮಾಡ್ತಾನೆ ಕಪಿಲ. ತಾಯಿಯ ಗರ್ಭದಲ್ಲಿ ಇದ್ದಾಗ ಆಗುವಂತಹ ದುಃಖಗಳ ಬಗ್ಗೆ ಹೇಳ್ತಾನೆ. ತಂಚ ಸ್ವಭರಣಾಕಲ್ಪಂ ತತ್ಕಳತ್ರಾದಯಸ್ತದಾ ನಾದ್ರಿಯಂತೆ ಯಥಾಪೂರ್ವಂ ಕೀನಾಶೈವ ಗೋಚರಂ. ಎಲ್ಲ ಕಡೆಗೂ ಹಂಗೆ ಅಂತ ನಾ ಹೇಳಿ ಹೊರಟಿಲ್ಲ, ಅಥವಾ ಭಾಗವತದ ಅಭಿಪ್ರಾಯ ಏನೂ ಹಾಗಲ್ಲ. ಕೆಲವೊಮ್ಮೆ ಕೆಲವು ಕಡೆಗೆ ರಿಟೈರ್ಡ್ ಆಗುವ ಮೊದಲಿನ ಜೀವನ ಅಥವಾ ಮೊದಲಿನ ಸಿಗುವ ಆದರ, ರಿಟೈರ್ಡ್ ಆದ ಮೇಲೆ ಸಿಗುವ ಗೌರವ ಆದರ, ಅದರಲ್ಲಿ ಎಷ್ಟು ವ್ಯತ್ಯಾಸ ಸಿಗುತ್ತೆ ಅಂದರೆ, ಒಬ್ಬ ವ್ಯಕ್ತಿಯಿಂದ ಉಪ ಉಪಯೋಗ ಇದೆ ಎಂದಾಗ ಆಗುವ ಗೌರವಕ್ಕೂ ಉಪಯೋಗ ಇಲ್ಲ ಅಂದಾಗ ಆಗುವ ಗೌರವಕ್ಕೂ ಬಹಳ ಅಂತರ ಇದೆ. ಯೋಗ್ಯರು, ಒಳ್ಳೆಯವರು, ಮನೆಯಲ್ಲಿ ತಿಳಿದವರು, ಇಷ್ಟು ದಿನ ಬೇಕಾದ್ ಮಾಡಿದ್ದಾರಪ್ಪ ಅನ್ನುವ ಪ್ರೀತಿಯಿಂದ ಗೌರವ ಕೊಡುವುದು ಒಂದು ಬೇರೆ ಇರುತ್ತದೆ. ಹಾಗಿಲ್ಲದವರು ಸಂಪಾದನೆಯನ್ನೇ ಪ್ರಧಾನವಾಗಿ ಇಟ್ಟುಕೊಂಡಂತ ಏನಾದರೂ ತರ್ತಾರೆ ಎನ್ನುವ ಅಂಶವನ್ನೇ ಪ್ರಧಾನವಾಗಿ ಇಟ್ಟುಕೊಂಡವರಲ್ಲಿ ಗೌರವದಲ್ಲಿ ವ್ಯತ್ಯಾಸವಾಗ್ತಾ ಹೋಗ್ತದೆ. ಅದಕ್ಕೆ ಅವರು ಹೇಳಿದರು, ತತ್ಕಳತ್ರಾದಯಸ್ತದ, ಮನೆಯಲ್ಲಿನೇ ಗೌರವ ಸಿಗುತ್ತಾ ಸಿಗುವುದಿಲ್ಲಪ್ಪ, ಅಂತಹ ಅವಸ್ಥೆ ಬರುತ್ತದೆ. ಕೊನೆಗೆ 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 ಆ ನಾನಾ ವಿಧವಾದ ಅವಸ್ಥೆಗಳನ್ನ, ದುಃಖಗಳನ್ನ ಅನುಭವಿಸ್ತಾನೆ. ಶಯಾನಃ ಪರಿಶೋಚದ್ಭಿಹಿ, ಸುತ್ತಲೂ ಇರುವ ಜನ ದುಃಖ ಪಡುವ ಕಾಲದಲ್ಲಿ ದೇಹತ್ಯಾಗವನ್ನು ಮಾಡುವಂತಹ ಸಂದರ್ಭ ಒದಗಿ ಬರುತ್ತದೆ. ಯಾರನ್ನ ತಾನು ರಕ್ಷಣೆ ಮಾಡಿದ್ದನೋ ಅವರಿಂದಲೇ ಅಪಮಾನವನ್ನ ಹೊಂದುವಂತಹ ಪರಿಸ್ಥಿತಿ ಬರುತ್ತದೆ. ಇಂತಹ ಜೀವನಾದವನು ಪ್ರಾಣತ್ಯಾಗವನ್ನು ಮಾಡಿದ ಮೇಲೆ ನರಕಾದಿಗಳಿಗೆ ಹೋಗುವುದು, ಮತ್ತೆ ಬರುವುದು ಬರುವುದು ಕೂಡ ಅಷ್ಟು ಸುಲಭದ ದಾರಿ ಇಲ್ಲಮ್ಮ. ತಾಯಿಯ ಗರ್ಭಕ್ಕೆ ಬರುತ್ತಾನೆ, ಅಲ್ಲಿಂದ ಮುಂದೆ ಹುಟ್ಟಿ ಬರುವುದು. ತಾಯಿ ಗರ್ಭದಲ್ಲೇ ಇರುವಾಗ ಸಣ್ಣದಾದ ಜಾಗ, ಅಲ್ಲೇ ಇರಬೇಕು. ಏಳು ತಿಂಗಳ ಹೊತ್ತಿಗೆ ಆ ಜೀವನಿಗೆ ದೇವರು ಒಂದು ವೇಳೆ ಸುಜೀವನಾಗಿದ್ದರೆ ಹಿಂದಿನ ನೂರು ಜನ್ಮಗಳ ನೆನಪು ಕೊಡ್ತಾನಂತೆ. ಸುಜೀವನಾಗಿದ್ದರೆ ನೂರು ಜನ್ಮಗಳ ಸ್ಮರಣೆ ಕೊಡ್ತಾನೆ ಅಂತ.
ತಾಯಿಯ ಗರ್ಭದಲ್ಲಿ ಸೂಕ್ಷ್ಮವಾದ ಚರ್ಮದ ಹೊದಿಕೆ ತನಗೆ, ಅದರ ಮೇಲೆ ಸಣ್ಣ ಕೀಟಗಳು, ಅದರಿಂದ ಹಿಂಸೆಯಾಗುವಿಕೆ, ಜಾಠರಾಗ್ನಿಯ ತಾಪ, ಮಲಮೂತ್ರದ ಕೊಂಪೆ, ಅಂಥಲ್ಲಿ ಈ ಒಂಬತ್ತು ತಿಂಗಳು ಆ ಜೀವ ಅಲ್ಲಿ ಕಾಲವನ್ನು ಕಳೀಬೇಕು. ಅವಾಗ ದೇವರಿಗೆ ಪ್ರಾರ್ಥನೆ ಮಾಡ್ತಾನೆ, ಮೊರೆ ಇಡ್ತಾನೆ, ಯಾವಾಗ ನನ್ನನ್ನೇ ಇಲ್ಲಿಂದ ಹೊರ ಹಾಕ್ತೀಯಪ್ಪ, ಇನ್ನೂ ಎರಡು ತಿಂಗಳದನ, ಇನ್ನೂ ಎರಡು ತಿಂಗಳ ಎಣಿಸ್ತಾನೆ. ಗಣಯನ್ ಸ್ವಮಾಸಾನ್ ನಿರ್ವಾಸ್ಯತೆ ಕೃಪಣಧೀಹಿ ಭವತಾ ಕದಾನು, ಆದಷ್ಟು ಬೇಗ ಲಘುನೇ ನನ್ನನ್ನು ಇಲ್ಲಿಂದ ಹೊರಹಾಕು, ಇನ್ನೊಂದು ಸಾರಿ ನಾನು ಹುಟ್ಟಿ ಬಂದರೆ ದೇವರೇ ಪ್ರಾಮಿಸ್ ಮಾಡ್ತೇನೆ, ನಿನಗೆ ಮಾತು ಕೊಡ್ತೇನೆ, ಕೆಟ್ಟ ಕೆಲಸ ಮಾಡೋದಿಲ್ಲಪ್ಪ, ಇನ್ನೊಂದು ಸಾರಿ ಇಲ್ಲಿಗೆ ಬರುವಂತಹ ಕೆಲಸ ಮಾಡೋದಿಲ್ಲ ಅಂತ ಮಾತು ಕೊಡ್ತಾನೆ. ದೇವರ ನಂಬಿ ಬಿಡುತ್ತಾನೆ, ನಂಬಿ ಹೊರಗೆ ಹಾಕ್ತಾನೆ, ಮತ್ತೆ ಎಲ್ಲ ಮರೆತು ಅದೇ ಕೆಲಸನೇ ಮತ್ತೆ ಶುರು ಮಾಡ್ತಾನೆ. ಎಲ್ಲ ಮರೆತು ಹೋಗ್ಬಿಡ್ತದೆ. ಏನು ವಿಚಿತ್ರ ಇದೆ ಅಂದ್ರೆ, ಒಬ್ಬನೊಬ್ಬ ವ್ಯಕ್ತಿಗೂ ತನ್ನ ತಾಯಿಯ ಗರ್ಭದಲ್ಲಿ ಇದ್ದಾಗ ಆದ ಅನುಭವದ ನೆನಪು ಯಾರಿಗಾದ್ರೂ ಜಗತ್ತಿನೊಳಗೆ ಸಾಧ್ಯನೇ ಇಲ್ಲ. ಅತ್ಯದ್ಭುತ ದೇವರ ಸೃಷ್ಟಿ, ದೇವರ ವ್ಯಾಪಾರ. ಹುಟ್ಟಿದ ಮೇಲೆ ಗರ್ಭ ಹೊರಗೆ ಬಂದ ಮೇಲೇನೂ ಕೂಡ ಕೈ ಇದೆ, ಕಾಲಿದೆ, ಓಡಾಡ್ಲಿಕ್ಕೆ ಆಗ್ತದ? ಬಾಯಿ ಇದೆ, ಮಾತಾಡ್ಲಿಕ್ಕೆ ಆಗ್ತದ? ಹಸಿವಾಗಿದೆ ಅಂತ ಹೇಳ್ಕೊಳಿಕ್ಕಾಗ್ತದ? ಸೊಳ್ಳೆ ಕಚ್ತದೆ ಹೇಳಿಕ್ಕಾಗ್ತದ? ಇಲ್ಲ. ತನಗೆ ಏನ್ ಬೇಕೋ ಅದನ್ನ ಪಡೆಯಲಿಕ್ಕಾಗದೆ ತನಗೇನ್ ಬೇಡವೋ ಅದನ್ನ ಪಡಿತಾ ಕೆಲವು ದಿವಸಗಳನ್ನ ವರ್ಷಗಳನ್ನ ಕಳಿಬೇಕಾಗ್ತದೆ. ಕೂಸು ಅಳತಿರ್ತದೆ, ಜೋರಾಗಿ ಅಳತಿರ್ತದೆ. ತಾಯಿ ಅನ್ಕೊಳ್ತಾಳೆ ಹಸಿವಾಗಿದೆ ಕಾಣಿಸ್ತದೆ ಅಂತ ಆಹಾರವನ್ನು ಕೊಡ್ತಾರೆ. ಅದಕ್ಕೆ ಹೊಟ್ಟೆ ತುಂಬಿಟ್ಟಿರ್ತದೆ, ಅದೇನೋ ಸೊಳ್ಳಿನೋ ಮತ್ತೊಂದು ಏನೋ ಸಮಸ್ಯೆ ಇರ್ತದೆ, ಅದು ಇನ್ನೂ ಜೋರು ಅಳ್ಲಿಕ್ಕೆ ಶುರು ಮಾಡಿಬಿಡ್ತದೆ. ನಾನಾ ರೀತಿಯ ಪ್ರಯತ್ನ ಎಲ್ಲ ಆದ ಮೇಲೆ, ಮುಗಿದ ಮೇಲೆ, ಓಹೋ ಇದಕ್ಕೆ ಹಿಂಗಾಗಿತ್ತು ಕಾಣಿಸ್ತದೆ ಅಂತ ಆಮೇಲೆ ನಾವು ಊಹಾ ಮಾಡೋದು. ಬೇಡಾದದ್ದನ್ನೆಲ್ಲ ಕೂಡ ಅನುಭವಿಸುತ್ತಾ ಇರುವಂತಹ ಪರಿಸ್ಥಿತಿ ಆ ಜೀವನು ಎದುರಿಸ್ತಾನೆ. ಹೀಗೆ ವೈರಾಗ್ಯದ ಬಗ್ಗೆ ಅನೇಕ ಮಾತುಗಳನ್ನು ಪರಮಾತ್ಮ ಹೇಳಿ ಉಪ ಉಪ ಉಪದೇಶವನ್ನ ಮಾಡಿ ಸಾಂಖ್ಯಶಾಸ್ತ್ರದ ಬಗ್ಗೆ ಅಂದರೆ ತತ್ವಗಳ ಬಗ್ಗೆ ಎಲ್ಲ ತಿಳಿಸಿಕೊಟ್ಟು ಅಮ್ಮನನ್ನ ದೇವರು ಉದ್ಧರಿಸುವಂತಹ ಉಪಕಾರವನ್ನ ಮಾಡಿದ. ಆ ತಾಯಿಗೆಲ್ಲ ಉಪದೇಶವನ್ನ ಮಾಡಿ ಕಪಿಲ ಮತ್ತೆ ಹೊರಟು ನಿಂತನಂತೆ.
ಹಿಂದೆ ನಿನ್ನೆ ಕೇಳಿದಿವಿ, ಗಂಡ ತಾನು ಸನ್ಯಾಸಿಯಾಗಿ ಹೋಗ್ತೇನೆ ಅಂತ ಹೊರಟು ನಿಂತಿದ್ರು. ಆವಾಗಲೂ ಆ ತಾಯಿ ತನ್ನ ದುಃಖವನ್ನು ಮತ್ತೊಬ್ಬರಿಗೆ ಹೇಳಿಕೊಳ್ಳಿಕ್ಕೆ ಹೋಗ್ಲಿಲ್ಲ. ಇವತ್ತು ದೇವರು ತನ್ನ ಮಗ ಕಪಿಲ ಮನೆ ಬಿಟ್ಟು ಹೊರಡ್ತೇನೆ ಅಂತ ಹೊರಟಾಗ ಆಕೆಗೆ ಇನ್ನೂ ಬಹಳ ದುಃಖ ಆಗಿತ್ತಂತೆ, ಬಹಳ ಅಂದ್ರೆ ಬಹಳ ದುಃಖ ಆಗಿತ್ತಂತೆ. ಆದರೂ ಅದನ್ನೆಲ್ಲ ಸಹನೆ ಮಾಡಿಕೊಂಡು ಬಂದ ಕಣ್ಣೀರನ್ನ ತಡೆದುಕೊಂಡು ಮಗನನ್ನ ಅಂದರೆ ಕಪಿಲನನ್ನ ಕೊಟ್ಟು ಕಳಿಸ್ತಾರೆ. ನಂತರ ತಾಯಿ devahooti ತಾನು ಅಲ್ಲೇ ಇದ್ದು ಸಾಧನೆ ಮಾಡಿ ತಪಸ್ಸು ಮಾಡ್ತಾರೆ. ಅವರ ಶರೀರ ನದಿಯಾಗಿ ಹರಿಯಿತು ಅಂತನ್ನುವ ಮಾತನ್ನು ಹೇಳ್ತಾರೆ. ಅಂತಹ ಸಿದ್ಧ ಹೆಂಗಸು, ಸಿದ್ಧ ಪುರಿ, ಮಾತೃಗಯ ಅಂತ ಪ್ರಸಿದ್ಧವಾದಂತಹ ಕ್ಷೇತ್ರವಾದದ್ದು. ಆ ಕಪಿಲ ದೇವರು ಪ್ರಾಗುದೀಚಿಂ ದಿಶಂ ಯಯೌ, ಈಶಾನ್ಯ ದಿಕ್ಕನ್ನ ಕುರಿತಾಗಿ ದೇವರು ಅಲ್ಲಿಂದ ಹೊರಟ ಕಪಿಲ ಅಂತ ಹೇಳ್ತಾರೆ. ವಿಚಿತ್ರ ಏನಾಯಿತು ಅಂದ್ರೆ, ಇದೇ ಕಪಿಲ ಎಂಬ ಹೆಸರಿನ ಇನ್ನೊಬ್ಬ ತಯಾರಾದ. ಈ ಪರಮಾತ್ಮ ಕಪಿಲ ಏನಿದ್ನಲ್ಲ ಅವನು ಇಲ್ಲಿ devahooti ಉಪದೇಶ ಎಲ್ಲ ಮುಗೀತು. ಆಮೇಲೆ ಆಸುರಿ ಅಂತ ಒಬ್ಬ ಇದ್ದ ಮುನಿ, ಯೋಗ್ಯರಾದವರು. ಆಸುರಿ ಮೊದಲಾದಂತಹವರಿಗೆ ಸಾಂಖ್ಯಶಾಸ್ತ್ರವನ್ನ ಉಪದೇಶ ಮಾಡಿದ ಕಪಿಲ ದೇವರು. ಇನ್ನೊಬ್ಬ ಇದನ್ನು ನೋಡಿ, ಅದು ಬಹಳ ಪ್ರಚಾರಕ್ಕೆ ಬಂತದು ಕಪಿಲನ ಉಪದೇಶ, ಕಪಿಲನ ಶಾಸ್ತ್ರ. ಇದನ್ನೇ ಇನ್ನೊಬ್ಬರು ನೋಡಿದರು. ಅವನು ಕಪಿಲ ಅಂತ ಹೆಸರಿತ್ತು. ಅವನೇನ್ ಮಾಡಿದ, ತನ್ನ ಶಿಷ್ಯ ಒಬ್ಬನನ್ನ ಮಾಡಿಕೊಂಡ. ಅವನಿಗೆ ಆಸುರಿ ಅಂತ ಹೆಸರು. ಅವನಿಗೂ ಪಾಠ ಹೇಳಿದ, ಅವನಿಗೂ ಅದೇ ಪಾಠವನ್ನ ಹೇಳಿ ಬೇರೆ ಪಾಠ ಹೇಳಿದ. ಶುದ್ಧ ವೇದಕ್ಕೆ ವಿರುದ್ಧವಾದ ಅವೈದಿಕ ಶಾಸ್ತ್ರವನ್ನ ಉಪದೇಶ ಮಾಡಿ ಆ ಶಾಸ್ತ್ರಕ್ಕೂ ಸಾಂಖ್ಯಶಾಸ್ತ್ರ ಅಂತ ಹೆಸರಿಟ್ಟ. ಹೆಂಗೆ ಇವತ್ತು ಜಗತ್ತಿನಲ್ಲಿ ಹಾಳು ಮಾಡೋದಿರುತ್ತಲ್ಲ, ಒಂದೇ ಹೆಸರು, ಪ್ರಸಿದ್ಧ ಕಂಪನಿ ಹೆಸರು, ಅದನ್ನು ಮತ್ತೊಂದು ಕಡೆಗೆ ಬಳಸಿಕೊಂಡು ಕೆಡಿಸುವಂತಹ ಪದ್ಧತಿಯನ್ನು ನೋಡ್ತೇವಲ್ಲ, ಅವತ್ತೇ ಅದನ್ನು ಮಾಡಿಬಿಟ್ಟಿದ್ದರು ಅವರು. ಕಪಿಲನ ಶುದ್ಧ ಸಾಂಖ್ಯಶಾಸ್ತ್ರವನ್ನ ಅವೈದಿಕ ಶಾಸ್ತ್ರವನ್ನಾಗಿ ಮಾಡಿ ತಾವು ಕೆಡಿಸುವ ಪ್ರಯತ್ನವನ್ನು ಸಹ ಆ ಕಾಲದಲ್ಲಿ ಮಾಡಿದ್ದರು ಅಂತ ಹೇಳ್ತಾರೆ. ಇಷ್ಟು ತಿಳಿಸಿಕೊಂಡು ಮುಂದೆ ಮನುಗಳ ಮಕ್ಕಳ ಬಗ್ಗೆ ಹೇಳುವಾಗ aakooti, devahooti, ಪ್ರಸೂತಿ ಅಂತ ಆಕೂತಿಯ ಬಗ್ಗೆ ಹೇಳಿದರು, ದೇವಹೂತಿಯ ಬಗ್ಗೆ ಹೇಳಿದ್ದಾರೆ, ಮತ್ತೊಮ್ಮೆ ಇಲ್ಲಿ ಆಕೂತಿಯನ್ನು ಸ್ಮರಣೆ ಮಾಡಿದ್ದಾರೆ. ಪ್ರಸೂತಿಯ ಬಗ್ಗೆ ಈಗ ಹೇಳಬೇಕಿದೆ. ಈ ಪ್ರಸೂತಿ ಅಂತನ್ನುವವಳು ಆಕೆಯನ್ನ ದಕ್ಷ ಪರಮೇಶ್ವರನಿಗಾಗಿ ವಿವಾಹವನ್ನು ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಹದಿನಾರು ಜನ ಹೆಣ್ಣು ಮಕ್ಕಳು ಹುಟ್ಟಿದ್ದಾರೆ. ಕೊನೆಯವಳನ್ನ ಮಹಾರುದ್ರದೇವರಿಗೆ ವಿವಾಹವನ್ನು ಮಾಡಿಕೊಟ್ಟದ್ದು ಅಂತ ಇಷ್ಟು ಹೇಳಿದರು. ಸ್ವಲ್ಪ ವಿವಾದ ಕಲಹನು ಆ ಕಾಲದಲ್ಲಿ ಆಯಿತು ಒಂದರಂತೆ. ವಿದುರ ಅಂದ, ಯಾಕೆ ಹಾಗಾಯ್ತು ಸ್ವಾಮಿ? ಯಾಕೆಂದ್ರೆ ಮಹಾರುದ್ರದೇವರು ಸಾಮಾನ್ಯರಲ್ಲ, ಮಹಾನ್ ಜ್ಞಾನಿ, ತತ್ವಜ್ಞಾನಿ, ತತ್ವಾಭಿಮಾನಿ, ಶ್ರೇಷ್ಠ ದೇವತೆ. ಇನ್ನ ಮಾವ ಏನಿದ್ದಾನಲ್ಲ, ದಕ್ಷ ದುಹಿತೃವತ್ಸಲಃ, ದಕ್ಷ ಪ್ರಜಾಪತಿ ಮಗಳ ಮೇಲಿನ ವಿಶೇಷ ಅಭಿಮಾನವುಳ್ಳವ. ಅಳಿಯನ ಬಗ್ಗೆ ಮಾವನಿಗೆ ಎಷ್ಟೇ ಬೇಸರ ಇದ್ರೂ ಮಗಳ ನಿಮಿತ್ತವಾಗಿ ಸಹನೆ ಮಾಡಿಕೊಳ್ಬೇಕಾಗ್ತಿರ್ತದೆ. ಅಂತಹದ್ದು ಸಹನೆ ಇಲ್ಲದೆ ಅಳಿಯ ಮಾವ ಇಬ್ಬರು ಕಲಹವನ್ನ ಮಾಡಿದರು ಅಂತನ್ನುವುದು ಹೇಗೆ? ವಿದ್ವೇಷ ಮಕರೋತ್ ಕಸ್ಮಾತ್ ಅನಾದೃತ್ಯ ಆತ್ಮಜ ಸತೀಂ, ತನ್ನ ಮಗಳು ಅನ್ನುವ ಭಾವನೆಯನ್ನು ಬಿಟ್ಟು ಹೇಗೆ ಅವರ ಮಧ್ಯದಲ್ಲಿ ಕಲಹ ಆಯಿತು? ಆಗ ಮೈತ್ರೇಯರು ಅದನ್ನ ಬಹಳ ವಿಸ್ತಾರವಾಗಿ ನಿರೂಪಣೆಯನ್ನು ಮಾಡಿದ್ದಾರೆ. ಶ್ರೂಯತಾಂ, ದೊಡ್ಡದಾದಂತಹ ಒಂದು ಸಭೆ, ಪ್ರಜಾಪತಿಗಳ ವಿಶ್ವಸೃಜರ ಸತ್ರವೊಂದು ಆಗಿತ್ತು. ಎಲ್ಲರೂ ಸೇರಿದ್ರು, ಪ್ರತಿಯೊಬ್ಬರು ಬಂದಿದ್ದಾರೆ. ಕೊನೆಗೆ ದಕ್ಷ ಪ್ರಜಾಪತಿ ಬಂದ. ಈ ಅಧ್ಯಕ್ಷರು ದೊಡ್ಡವರು ಅಂತ ಅನ್ಸ್ಕೊಂಡವರು ಕೊನೆಗೆ ಬರ್ಬೇಕು. ಅವರು ಮೊದಲು ಬಂದ್ರೆ ಅಧ್ಯಕ್ಷರು ಮಹಾತ್ಮರು ದೊಡ್ಡವರು ಅಂತ ಆಗೋದಿಲ್ಲ. ಅವರು ಕೊನೆಗೆ ಬಂದ್ರೆ ಬಹಳ ದೊಡ್ಡ, ಎಷ್ಟು ಕಡೆಗೆ ಬರ್ತಾರೆ ಅಷ್ಟು ದೊಡ್ಡವರು ಅಂತ ಅನ್ಸ್ಕೊತಿರ್ತಾರೆ. ಹಾಗೆ ಕೊನೆಯದಾಗಿ ಬಂದಿದ್ದಾನೆ ದಕ್ಷ ಪ್ರಜಾಪತಿ. ಎಲ್ಲರೂ ಎದ್ದು ನಿಂತು ನಮಸ್ಕಾರವನ್ನು ಮಾಡಿದರು, ಗೌರವವನ್ನು ತೋರಿಸಿದರು. ವಿನಾ ಇಬ್ಬರನ್ನ ಬಿಟ್ಟು ಅಂತಾರೆ. ಮಹಾರುದ್ರದೇವರನ್ನ ಬ್ರಹ್ಮದೇವರನ್ನ ಬಿಟ್ಟು ಉಳಿದವರೆಲ್ಲ ಗೌರವವನ್ನು ಮಾಡಿದ್ದಾರೆ. ಋತೆ ವಿರಿಂಚಂ ಶರ್ವಂಚ, ಬ್ರಹ್ಮರುದ್ರರನ್ನ ಬಿಟ್ಟು. ಮನುಷ್ಯನ ಸ್ವಭಾವ ಏನು ಅಂದ್ರೆ, ಯಾರು ಮರ್ಯಾದೆ ಮಾಡಿದರು ನಮಸ್ಕಾರ ಮಾಡಿದರು ಅನ್ನುವುದನ್ನ ಗಮನಿಸದಂತೆ ಯಾರು ಮಾಡಲಿಲ್ಲ ಅಂತನ್ನುವುದನ್ನೇ ನೋಡುವುದು ಹೆಚ್ಚು. ಉತ್ಸವಗಳಿಗೆ ಯಾರು ಬಂದರು ಅನ್ನುವುದನ್ನ ನೋಡುವುದಕ್ಕಿಂತ ಯಾರು ಬರಲಿಲ್ಲ ಅನ್ನುವುದನ್ನೇ ಗಮನಿಸುವುದು ಹೆಚ್ಚು. ಹೀಗೆ ಆಲೋಚನೆಗಳು ಬರುತ್ತವೆ. ಆ ರೀತಿ ಇಲ್ಲಿ ದಕ್ಷ ಪ್ರಜಾಪತಿ ಅಷ್ಟು ಜನ ಎದ್ದು ನಿಂತು ನಮಸ್ಕಾರ ಮಾಡಿದಾಗ ಸಂತೋಷ ಪಡಲಿಲ್ಲ. ಮರ್ಯಾದೆ ಕೊಟ್ರಲ್ಲಪ್ಪ ಇಷ್ಟು ಜನ ಅಂತ. ಕೊಡದೇ ಇದ್ದ ಇಬ್ಬರನ್ನ ನೋಡಿದ ಅವರು, ಇವ್ರು ಯಾಕೆ ನಮಸ್ಕಾರ ಮಾಡಲಿಲ್ಲ? ಬ್ರಹ್ಮ ಮಾಡಲಿಲ್ಲ, ಕರೆಕ್ಟ್, ಮಾಡಬಾರದು. ಅಪ್ಪ ಬೇಕಿಲ್ಲ. ಆದರೆ ಶಿವ ನಮಸ್ಕಾರ ಮಾಡಲಿಲ್ಲ, ಮೇಲೆ ಏಳಲಿಲ್ಲ.
ಸಾಷ್ಟಾಂಗ ಬೇಡ್ರಿ, ಇದ್ದ ಆಸನದಿಂದ ಎದ್ದು ನಿಂತುಕೊಳ್ಳಿಕ್ಕೇನು, ನಮಸ್ಕಾರ ಮಾತಾಡ್ಲಿಕ್ಕೇನಿದೆ, ಯಾಕೆ ಮಾಡಬಾರದು? ಸಭೆಯಲ್ಲೇ ಜೋರಾಗಿ ಕೂಗ್ತಾನೆ ದಕ್ಷ ಪ್ರಜಾಪತಿ. ದಕ್ಷ ಪ್ರಜಾಪತಿನೂ ಕೂಡ ಸಾಮಾನ್ಯನೇನಲ್ಲ, ದೊಡ್ಡ ತತ್ವಾಭಿಮಾನಿ ದೇವತೆ. ಆದರೂ ಆಗ ಹಾಗೆ ಸ್ವಲ್ಪ ವಿಪರೀತವಾಗಿಯೇ ನಡೆದುಕೊಂಡಿದ್ದಾರೆ. ಅಯಂತು ಲೋಕಪಾಲಾನಾಂ ಯಶೋಘ್ನಃ ನಿರಪತ್ರಪಃ ಸದ್ಭಿರ ಆಚರಿತಃ ಪಂಥಾಃ ಏನ ಸ್ತಬ್ಧೇನ ದೂಷಿತಃ. ನೋಡಿ ಸಭಿಕರೇ, ಈತ ಎಲ್ಲರಿಗೂ ಉಪದೇಶ ಮಾಡುತ್ತಾನೆ, ಆದರೆ ತಾನು ಮಾತ್ರ ಅದರಂತ ನಡೆಯುವುದಿಲ್ಲ. ನಾಚಿಕೆ ಇಲ್ಲದವ, ನಿರಪತ್ರಪಃ ಯಶೋಘ್ನಃ, ಸನ್ಮಾರ್ಗವನ್ನ ಬಿಟ್ಟವನು. ಇವನು ನನ್ನ ಶಿಷ್ಯ ಇದ್ದಾಗ್ರಿ ಅಂತ ನಾವು. ಏನ್ ಮಹಾರುದ್ರದೇವರ ಯೋಗ್ಯತ, ನನ್ನ ಶಿಷ್ಯ ಇವನು, ಶಿಷ್ಯ, ಅಳಿಯ, ಮಗ, ಇವ ಮೂರು ಜನ ಒಂದೇ ರೀತಿ ಇವರು. ಅಪ್ಪನಿಗೆ, ಮಾವನಿಗೆ, ಗುರುಗಳಿಗೆ ಗೌರವ ಕೊಡಬೇಕಾದವರು ಇವರು. ಈತ ಗೌರವನೇ ಕೊಡ್ತಾ ಇಲ್ಲ. ಪ್ರತ್ಯುತ್ಥಾನಾಭಿವಾದಾರ್ಹೇ ವಾಚಾಪಿ ಅಕೃತ ನೋಚಿತ, ಒಂದು ಮಾತು ಬೇಡನ್ರಿ, ನಮಸ್ಕಾರ ಅಂತ ಒಂದು ಮಾತಾಡಬಾರ್ದ, ಸಾಷ್ಟಾಂಗ ಮಾಡೋದು ಬೇಡ, ಇಷ್ಟು ಜನ ಸೇರಿದ್ದಾರೆ. ಪ್ರೇತ ವಾಸೇಶ ಯೋ ಘೋರಃ ಘೋರೈ ಭೂತಗಣೈರ್ ವೃತಃ ಅಟತಿ ಉನ್ಮತ್ತವತ್. ಪ್ರೇತಾವಾಸದಲ್ಲಿ ಸ್ಮಶಾನದಲ್ಲಿ ವಾಸ ಮಾಡುತ್ತಾನೆ. ಪ್ರೇತಾಸ್ಥಿ ಗ್ರಂಥಿ ಭೂಷಣ, ರುಂಡಮಾಲೆಯನ್ನ ಹಾಕೊಂಡು ಅಡ್ಡಾಡುತ್ತಾನೆ, ಉನ್ಮತ್ತನಂತ ತಿರುಗಾಡುತ್ತಾನೆ. ತನ್ನ ಶಿಷ್ಯರು ಅಂಥವರೇ ಇದ್ದಾರೆ, ಅವರನ್ನೇ ಕಟ್ಟಿಕೊಂಡು ಅಡ್ಡಾಡ್ತಾನಿವ. ಅದರಲ್ಲಿ ಕೂತವರೊಬ್ಬರು ಬಹುಶಃ ಎದ್ದು ಕೇಳಿರಬೇಕು ದಕ್ಷ ಪ್ರಜಾಪತಿಯನ್ನ, ಇಷ್ಟೆಲ್ಲ ಗೊತ್ತಿದ್ದ ಮೇಲೆ ಮಗಳನ್ನು ಯಾಕೆ ಕೊಟ್ಟಿಪ್ಪ ನೀನು? ಇದು ಮೊದಲೇ ಗೊತ್ತಿತ್ತು ಇಲ್ಲಿ ನಿನಗೆ. ಅವನು ಹುಚ್ಚ, ಅವನ ಶಿಷ್ಯರು ಹುಚ್ಚರು, ಸ್ಮಶಾನದಾಗಿರ್ತಾನೆ, ಬೂದಿ ಬಳ್ಕೋತಾನೆ, ಮತ್ತೊಂದು ಮಾಡ್ತಾನೆ, ಇದೆಲ್ಲ ನಿನಗೆ ಗೊತ್ತಿತ್ತು. ಈಗ ಮಗಳನ್ನು ಯಾಕೆ ಕೊಟ್ಟಿ? ಅವನಂದ, ದತ್ತಾವತಮಯ ಸಾಧ್ವಿ ಚೋದಿತೆ ಪರಮೇಷ್ಠಿನ. ಬ್ರಹ್ಮ ನಡುವಾಗಿ ಹೇಳಿದೆ. ನಡುವಾಗುವುದು ಬಹಳ ಮಹತ್ವ. ಈ ನಡುವಾಗಿರ್ತಾರೆ ನೋಡ್ರಿ, ಬಹಳ ಆ ನಡುವಾದ ಬ್ರಹ್ಮ ಆತ ಹೇಳಿದಾನೆ, ನೋಡೋ ನಿನಗೆ ಹದಿನಾರು ಜನ ಮಕ್ಕಳಿದ್ದಾರೆ, ಪಾಪ ಆ ಹುಡುಗ ನಮ್ಮವ ಶಿವ, ಯಾರು ಕನ್ಯಾ ನಿನಗೂ ಅನುಕೂಲ ಆಗ್ತದೆ, ಅವರಿಗೂ ಅನುಕೂಲ ಆಗ್ತದೆ, ಮಾಡಿಕೊಡು ಅಂತ ಹೇಳಿದ. ಮಗಳನ್ನು ಕೊಟ್ಟೆ ನಾನು ಅಂತ. ನಾವು ಚೋದಿತೆ ಪರಮೇಷ್ಠಿನ, ಈ ಮೂಲಕ ಬ್ರಹ್ಮದೇವರನ್ನು ಬೈದಂಗೆನೆ ಅದು. ಕೊಡಿಸಬಾರದ ವ್ಯಕ್ತಿಗೆ ಕೊಡಿಸಿದ ಅಂತ ಹೇಳ್ದಂಗಲ್ಲೇನದು.
ಇನ್ನು ಮುಂದೆ ಯಜ್ಞ ಮಾಡುವವರು ಯಾರೊಬ್ಬರು ದಕ್ಷ ಪ್ರಜಾ ಈ ರುದ್ರದೇವರಿಗೆ ಹವಿಸ್ಸನ್ನು ಕೊಡದೆ ಹೋಗಲಿ, ಯಾರು ಕೊಡುವುದಲ್ಲ ಶಪಿಸಿದರು. ಈ ಗಲಾಟೆಯನ್ನ ನೋಡಿ ನಂದೀಶ್ವರನಿಗೆ ದುಃಖ ಆಯಿತು, ಬೇಸರ ಆಯಿತು, ಸಿಟ್ಟು ಬಂತು. ಏನ್ ಮಹಾರುದ್ರದೇವರ ಯೋಗ್ಯತೆ ನಿಮಗೇನ್ ಗೊತ್ತಿದೆ, ಅವರನ್ನು ನೋಡಿ ಹೀಗೆಲ್ಲ ನಿಂದನೆ ಮಾಡ್ತಾ ಇದ್ದೀರಿ, ನಿನ್ನ ರುಂಡವೇ ಬಿದ್ದು ಹೋಗಲಿ, ಆಡಿನ ರುಂಡ ನಿನಗಾಗಲಿ, ಬಸ್ತ ಮುಖನಾಗು ನೀನು. ಹೇ ಬ್ರಾಹ್ಮಣರೇ, ನೀವು ಕೇಳಿಕೊಂಡು ಆರಾಮ ಕೂತಿರಲ್ಲ, ನಗತಾ ಕೂತಿರಲ್ಲ, ನಿಮಗೂ ಸ್ವಲ್ಪ ಯೋಚನೆ ಬೇಡ, ಜವಾಬ್ದಾರಿ ಬೇಡ, ನಿಮಗೂ ಶಾಪ ಅಂತ ಶಾಪ ಕೊಟ್ಟ. ತಿನ್ನಬಾರದನ್ನೆಲ್ಲ ತಿನ್ರಿ, ಬದುಕಿಗಾಗಿ ಜಪತಪಗಳನ್ನ ಮಾಡ್ರಿ, ತಿನ್ಲಿಕ್ಕೆ ಬದುಕು ಏನೋ ಒಂದು ಮಾಡ್ಬೇಕಲ್ಲಪ್ಪ, ದುಡ್ಡು ಸಂಪಾದನೆ ಮಾಡ್ಲಿಕ್ಕಾಗಿ ನಿಮ್ಮ ಜಪತಪಗಳಾಗ್ಲಿ ಎಂದ್ರಂತವ್ರು. ಹಾಗೆಲ್ಲ ಮಾಡಬಾರದು. ವಾಸ್ತವಿಕವಾಗಿ ಹಣಕ್ಕಾಗಿ ವಿದ್ಯೆಯನ್ನ, ಹಣಕ್ಕಾಗಿ ಪುಣ್ಯವನ್ನ ಮಾರ್ಕೆಟ್ನಲ್ಲಿ ಇಡಬಾರದು. ಯಾಚನೆ ಮಾಡ್ತಾ ಹೋಗ್ರಿ, ಕೊಡ್ರಿ ಕೊಡ್ರಿ ಅಂತಾನೆ ಅಡ್ಡಾಡ್ರಿ ನೀವು ಬ್ರಾಹ್ಮಣರು ಅಂತ ಶಾಪ ಕೊಟ್ಟರು. ಅದಕ್ಕೆ ನಡೆಸ್ಲಿಕತ್ತೀವ್ರಿ ಇವತ್ತು ಅಂತಾರೆ ಕೆಲವರು. ಅವತ್ತೇನು ನಂದೀಶ್ವರ ಶಾಪ ಕೊಟ್ಟನಲ್ಲ, ಅದನ್ನು ಸತ್ಯ ಮಾಡ್ಬೇಕ ಬೇಡ, ನಾವು ಅದಕ್ಕೆ ಮಾಡ್ತೀವಿ. ಇಷ್ಟು ನಂದೀಶ್ವರನ ಶಾಪ ಆಯಿತು. ಭೃಗು ಋಷಿಗಳಿಗೆ ಅವರಿಗೆ ಕೋಪ ಬಂತು, ಅವರು ಶಾಪ ಕೊಟ್ಟರು. ಶಾಸ್ತ್ರ ವಿರೋಧಿಗಳಾದಂತಹ ನೀವೆಲ್ಲರೂ ಪಾಖಂಡಿಗಳಾಗ್ರಿ ಅಂತ ಅವರು ಶಾಪ ಕೊಟ್ಟರು. ಓ ಗಲಾಟೆ ಗಲಾಟೆ, ಶಾಪದ ಮೇಲೆ ಶಾಪ. ಒಂದೇ ಸಭೆ ಒಂದೇ ಸನ್ನಿವೇಶದಲ್ಲಿ ಇಷ್ಟು ಶಾಪಗಳು ಕೊಡೋದು ತಗೊಳ್ಳೋದು ಇನ್ನೊಂದು ಕಡೆ ಸಿಗೋದಿಲ್ಲ ಪುರಾಣಗಳಲ್ಲಿ. ಅಷ್ಟು ಶಾಪಗಳನ್ನು ಕೊಟ್ಟರು. ಅದು ಸಭೆ ಅಷ್ಟೊಂದು ಸ್ವಾರಸ್ಯವಾಗಿ ಮುಗೀಲಿಲ್ಲ, ಹೆಚ್ಚು ಕಡಿಮೆ ಆಯಿತು, ಸಭೆ ಮುಗಿಯಿತು. ಮುಂದೊಂದು ದಿನ ಬ್ರಹ್ಮದೇವರ ದಕ್ಷ ಪ್ರಜಾಪತಿಯನ್ನ ಕರೆದು ಪ್ರಜಾಪತಿಗಳಿಗೆ ಒಡೆಯನಾಗುವ ಜಾಗವನ್ನ ಅವರಿಗೆ ಕೊಟ್ಟಿದ್ದರಂತೆ. ಮೊದಲೇ ಉನ್ಮತ್ತನಾಗಿದ್ದ, ಅಧಿಕಾರ ಬೇರೆ ಸಿಕ್ಕಿತು, ಇನ್ನೂ ಉನ್ಮತ್ತತನ ಬೆಳೆಯಿತು. ಯಜ್ಞವೊಂದನ್ನು ಮಾಡಬೇಕು ಅಂತಂದ. ಬೃಹಸ್ಪತಿ ಸವ ಅಂತ ಕರೀತಾರೆ, ವಾಜಪೇಯ ಅಂತ ಒಂದು ಯಾಗ. ವಾಜಪೇಯ ಮಾಡಿದ ಮೇಲೆ ಬೃಹಸ್ಪತಿ ಸವವನ್ನ ಮಾಡಬೇಕು ಅಂತ ಒಂದು ನಿಯಮ. ಹಾಗೆ ಬೃಹಸ್ಪತಿ ಸವವನ್ನ ಮಾಡುತ್ತಿರುವಂತಹ ಕಾಲ ಎಲ್ಲರಿಗೂ ಆಹ್ವಾನ ಹೋಗಿದೆ. ಪ್ರತಿಯೊಬ್ಬರೂ ಬರ್ತಾ ಇದ್ದರು. ಬರುವವರಲ್ಲಿ ಕೆಲವರು ಕೈಲಾಸದ ಮೇಲೆ ಹೋಗ್ತಿದ್ರು. ಕೆಲವು ಜನ ಭಾರೀ ಅಲಂಕಾರ ಮಾಡಿಕೊಂಡು ಉತ್ಸಾಹದಿಂದ ಹೋಗ್ತಿದ್ರು. ಪಾರ್ವತ ಸತಿ ನೋಡಿದ್ಲಂತೆ, ಎಲ್ಲಿ ಹೋಗ್ತೀರಿ ಅಂತ ಕೇಳಿ. ಈ ಜನ ಬಹಳ ಕೆಟ್ಟಿರ್ತಾರೆ. ಎಲ್ಲಿ ಹೋಗ್ತೀರಿ ಅಂತ ಕೇಳಿದ್ರೆ, ಇಲ್ಲ ಮಠಕ್ಕೆ ಪ್ರವಚನಕ್ಕೆ ಹೋಗ್ಲಿಕ್ಕತ್ತೀವಿ, ಅಥವಾ ಮತ್ತೊಂದು ಮದುವೆಗೆ ಹೊಂಟಿವಿ, ಮುಂಜೆ ಹೊಂಟಿವಿ. ಪ್ರವಚನಕ್ಕೆ ಹೋಗೋದು ಹೇಳೋದಿಲ್ಲ, ಯಾರು ಕೇಳೋದಿಲ್ಲ, ಹೇಳಿಕ್ ಹೋಗೋದಿಲ್ಲ. ಮದುವೆಗೆ ಹೊಂಟಿವಿ, ಮುಂಜೆ ಹೊಂಟಿವಿ ಹೇಳಬೇಕು. ಯಾಕೆ ನಿಮಗೆ ಹೇಳಿಲ್ಲೇನು ಹಿಂಗೆ ಶುರು ಮಾಡ್ತಾರೆ.
ನಮಗ್ ಕರೆದಾರೆ, ನಾವು ಹೋಗ್ತೀವಿ ಬರ್ತೀವಿ, ಮುಗೀತಲ್ಲಿಗೆ. ಯಾಕೆ ಪಾಪ ನಿಮಗೆ ಹೇಳಿಲ್ಲ ಏನಕ್ಕ, ಯಾಕೆ ಹೇಳಿಲ್ಲ ಏನು, ಇಂಥವೆಲ್ಲ ಮಾತು. ಸತೀದೇವಿ ಕೇಳಿದ್ದು ಎಲ್ಲಿ ಹೋಗ್ತಾ ಇದ್ದೀರಿ? ಯಜ್ಞಕ್ಕೆ ಹೋಗ್ತಾ ಇದ್ದೇವೆ. ಇಷ್ಟು ಹೇಳ್ಕೊಂಡು ಹೋಗಿದ್ರೆ ಮುಗಿದು ಹೋಗ್ಬಿಟ್ಟಿತ್ತು. ಪಾಪ ಯಾಕೆ ನಿಮ್ಮಪ್ಪ ಹೇಳಿಲ್ವಾ, ಇಂಥವೆಲ್ಲ ಮಾತುಗಳು. ಸತೀದೇವಿ ಸಹನೆ ಮಾಡಿಕೊಂಡು ಅಪ್ಪನ ಮನೆ ಕಾರ್ಯಕ್ರಮ ಏನೋ ಗದ್ದಲ ಗಲಾಟೆ ಏನೋ ವ್ಯತ್ಯಾಸ ಆಗಿರಬಹುದು, ಸರಿ. ಗಂಡನ ಮುಂದೆ ಬಂದು ಹೇಳ್ತಾಳೆ, ಪ್ರಜಾಪತಿಸ್ತೆ ಶ್ವಶುರಸ್ಯ ಸಾಂಪ್ರತಂ ನಿರ್ಯಾಪಿತೋ ಯಜ್ಞ ಮಹೋತ್ಸವ ಕಿಲ ವಯಂ ಚ ತತ್ರ ಅನುಸರಾಮ ವಾಮತೆ ಯದ್ಯರ್ಥಿತಾಮಿ ವಿಬುಧಾ ಪ್ರಯಾಂತಿ. ಮಾತಾಡುವುದನ್ನು ಸತೀದೇವಿಯಿಂದ ಕಲಿಬೇಕು ನಾವು. ಆಕೆ ಅನ್ನುವ ಮಾತು ಹೇಗೆ ಅಂದರೆ, ನಿಮ್ಮ ಮಾವನ ಮನೆಯಲ್ಲಿ ಯಜ್ಞ ನಡೀತಾ ಇದೆ ನಡ್ರಿ ಅಂತ. ಯಾಕೆ ನಮ್ಮಪ್ಪನ ಮಾವನ ನಡೆದ ನಡಿ ಹೋಗೋಣ ಹಂಗಿಲ್ಲ ಅದು. ನಿಮ್ಮ ಮಾವ ಅಂದ್ರೆ ಏನೋ ಸ್ವಲ್ಪ ಅಟ್ಯಾಚ್ಮೆಂಟ್ ಬೆಳಿಬಹುದು ಅಂತ, ಅಭಿಮಾನ ಬೆಳಿಬಹುದು, ನಡ್ರಿ ನಿಮ್ಮ ಮಾವನ ಮನೆಗೆ. ಮಗ ಫೇಲ್ ಆಗಿದ್ದ ಅಂದ್ರೆ ನಿಮ್ಮ ಮಗ ಅಂತ, ಅದೇ ಭಾರಿ ಮಾರ್ಕ್ಸ್ ನಮ್ಮ ಮಗ ಅಂತ, ಅದೇ ಅಭಿಮಾನ, ಬೇರೆ ಏನಿಲ್ಲ. ನಮ್ಮ ಮಗ ನಿಮ್ಮ ಮಗ ಅನ್ನೋದ್ರೊಳಗಿರೋದು ಇಷ್ಟೇ. ನಿಮ್ಮ ಮಾವನ ಮನೆ ನಡ್ರಿ ಹೋಗೋಣ ಯಜ್ಞಕ್ಕೆ. ವಿಬುಧಾಹ ಪ್ರಯಾಂತಿ, ಯಾಕೆ ಹೋಗ್ಬೇಕು ಅಂತ ಕೇಳಿದ್ರಂತೆ ರುದ್ರದೇವರು. ಯಾಕೆ ಹೋಗ್ ಎಲ್ಲ ಹೊಂಟಾರ ನೋಡ್ರಿ, ಎಲ್ಲಾರು ವಿಬುಧಾಹ, ಎಲ್ಲಾ ದೇವತೆಗಳು ಹೋಗ್ತಾರೆ. ಅಲ್ಲಿ ಹೋದರೆ ನಮ್ಮ ಅತ್ತಂಗಿಯರು ಬಂದಿರ್ತಾರೆ, ಅಕ್ಕಂದ್ರೆ ಎಲ್ಲಾರು ಅಕ್ಕಂದ್ರು ಬಂದಿರ್ತಾರೆ, ಎಲ್ಲಾರ್ದು ಭೇಟಿ ಆಗ್ತದೆ, ಅವರ ಮಕ್ಕಳು ಅವರ ಗಂಡಂದ್ರೆ ಎಲ್ಲಾರ್ದು ಭೇಟಿ ಆಗ್ತದೆ, ನಡಿ ಹೋಗೋಣ ಅಂದರೆ ಶಿವನಿಗೆ ಅರ್ಥ ಆಯಿತು, ನೀವು ಯಜ್ಞಕ್ಕೆ ಹೋಗೋದು ನಿಮ್ಮ ಅಕ್ಕಂದ್ರನ್ನ ಭೇಟಿ ಆಗ್ಲಿಕ್ಕೆ ಹೊರತು ಅಲ್ಲಿ ಏನು ಹೋಮ ಮಾಡ್ತಾರೆ, ಏನು ಮಂತ್ರ ಹೇಳ್ತಾರೆ, ಯಾವ ದೇವತೆ, ಏನು ಆರಾಧನಾ, ಅದಕ್ಕೇನು ಅರ್ಥ, ಅದರ ಯೋಚನೆ ನಿಮಗಿಲ್ಲ. ಸತೀದೇವಿ ನಮ್ಮನ್ನ ಪ್ರತಿನಿಧಿಸಿ ಮಾತಾಡ್ತಾಳೆ. ನಮ್ಮ ಮನಸ್ಸು, ನಮ್ಮ ಸ್ಥಿತಿ ಹೇಗಿರುತ್ತದೆ ಎನ್ನುವುದನ್ನ ಪ್ರತಿನಿಧಿಸಿ ಮಾತಾಡಿದವಳು, ಬಹಳ ದೊಡ್ಡವಳು ಸತೀದೇವಿ. ನಡ್ರಿ ಹೋಗೋಣ. ಕಥಂ ಸುದಾಯ ಪಿತೃಗೇಹ ಕೌತುಕಂ ನಿಶಮ್ಯ ದೇಹ ಸುರವರ್ಯ ಲಿಂಗತೆ. ಅದೇ ತಾನೇ ಹೊಸದಾಗಿ ವಿವಾಹ ಮಾಡಿಕೊಂಡು ಕೆಲವು ದಿನಗಳ ಕಾಲ ಅತ್ತೆಯ ಮನೆಯಲ್ಲಿ ಗಂಡನ ಮನೆಯಲ್ಲಿ ಇರುವಂತಹ ಹೆಂಗಸಿಗೆ ತನ್ನ ತವರು ಮನೆಯಲ್ಲಿ ನಡೆಯುತ್ತಿರುವ ಯಾವುದೋ ಒಂದು ಉತ್ಸವದ ವಿಚಾರ ಕೇಳಿದಾಗ, ಕೇಳಿ ಬಂದಾಗ ಒಂದು ನಿಮಿಷ ಆ ಕಡೆ ಒಂದೇ ಕಡೆ ಕೂಡ್ಲಿಕ್ಕಾಗೋದಿಲ್ಲ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಅಡ್ಡಾಡ್ತಿರ್ತಾರೆ. ಯಾವಾಗ ಅತ್ತೆ ಪರ್ಮಿಷನ್ ಕೊಟ್ಟಾಳು, ಯಾವಾಗ ಗಂಡ ಹೋಗಿ ಬಾ ಅಂತ ಹೇಳಿಯಾಳು. ಇದು ಹಳೆ ಕಥೆ ಇದು. ಈಗ ಸ್ವಲ್ಪ ಉಲ್ಟಾ ವ್ಯತ್ಯಾಸ ಮಾಡಿಕೋಬೇಕು. ಮನೆಗಿರ್ರಿ, ನಾವು ಹೋಗಿ ಬರ್ತೇನೆ, ನೋಡ್ಕೊಂಡಿರ್ರಿ ಅಂತ ಹೇಳಿ ಹೋಗುವ ಪದ್ಧತಿ. ಸತೀದೇವಿ ಪಾಪ ಬಹಳ ಹಳೆ ಹೆಂಗಸ, ಒಂದು ಕಡೆ ನಿಲ್ತಾ ಇಲ್ಲ. ಯಾವಾಗ ಹೋಗಿ ಬರ್ರಿ ಅಂತಂತಾರೋ ಏನೋ.
ಹೇಗಾಗ್ತದೆ? ಮಹಾರುದ್ರದೇವರನ್ನ ಕೇಳಿಲ್ಲ ಅವರು, ಒಪ್ಪಿಗೆ ಕೊಡದೆ ಹೋಗೋಣ. ಅದರೊಳಗನು ಹೋಗ್ತೇನೆ ಅನ್ನುವುದಕ್ಕಿಂತ ಹೋಗೋಣ ಅನ್ನುವುದು, ಜೊತೆಗೆ ನೀವು ಬರ್ರಿ ಅಂತ ಅವಳ ಅಪೇಕ್ಷಾ, ನೀವು ಬರಬೇಕು. ರುದ್ರದೇವರು ಅಂದಿರ್ಬೇಕು, ಇಲ್ಲ ಏನು ಆಹ್ವಾನ ಇಲ್ಲ, ಯಾಕೆ ಹೋಗ್ಬೇಕು? ಅವಳು ಪುರಾಣ ಕೇಳಿದ್ಲು. ಕೆಲವೊಮ್ಮೆ ಪುರಾಣನ ಇಂಥದಕ್ಕೆ ಬಳಸ್ಕೊತಿರ್ತಾರೆ, ಎಷ್ಟು ಬೇಕು ತಮಗೆ ಅಷ್ಟನ್ನೇ ಇಟ್ಕೊಂಡಿರ್ತಾರೆ, ಹಿಂದೆ ಮುಂದೆ ಹೇಳಿರ್ತಾರೆ, ಕೆಲವು ಅದನ್ನು ಮರೆತು ಬಿಡ್ತಾರೆ. ತಮಗೆ ಏನು ಅನುಕೂಲವೋ ಅನುಕೂಲ ಸಿಂಧು ಅಂತಾರಲ್ಲ, ಅದಕ್ಕೆಷ್ಟು ಬೇಕು ಅಷ್ಟನ್ನು ತಗೊಂಡಿರ್ತಾರೆ ಅವರು. ಅನಾಹುತಾಹ ಅಭಿಯಾಂತಿ ಸೌಹೃದಾತ್ ಭರ್ತೋ ಗುರೋಹೋ ದೇಹಕೃತಶ್ಚ ಕೇತನ. ಆಹ್ವಾನ ಇಲ್ಲ ಅಂದ್ರೂ ಗಂಡನ ಮನೆಗೆ, ಗುರುಗಳ ಮನೆಗೆ, ಅಪ್ಪನ ಮನೆಗೆ ಹೋಗ್ಲಿಕ್ಕೆ ಮಕ್ಕಳಿಗೆ, ಶಿಷ್ಯನಿಗೆ, ಹೆಂಡತಿಗೆ ಏನು ಅವಕಾಶ ಅವಶ್ಯಕತೆ ಇಲ್ಲ, ಅವಶ್ಯವಾಗಿ ಹೋಗ್ಬೇಕು, ಅವಶ್ಯ ಹೋಗೋಣ ನಡುವೆ. ರುದ್ರದೇವರಂದ್ರು ಹೋಗಬಹುದು, ನೀವು ಹೇಳಿದ್ದು ವಿಚಾರ ಮಾಡಿದ್ದು ಸರಿ ಇದೆ, ಪುರಾಣ ಕರೆಕ್ಟಾಗಿ ಹೇಳಿರಿ, ಆದರೆ ಇಂತಹ ಜಾಗಕ್ಕೆ ಹೋದಾಗ ನಮ್ಮನ್ನ ಅವರು ಪ್ರೀತಿಯಿಂದ ನೋಡುವಂತೆ ಇರಬೇಕು ಅಂತಲ್ಲಿ ಹೋಗ್ಬೇಕು. ಈಗ ಅಲ್ಲಿ ಹೋದರೆ ನಮ್ಮನ್ನೇನು ಪ್ರೀತಿಯಿಂದ ನೋಡುವ ಸನ್ನಿವೇಶ ಇಲ್ಲ ಅಂದ್ರು. ಅದಕ್ಕೆ ಅದ್ಯಾಕೆ ನೋಡೋದಿಲ್ಲ? ನೀವು ಕಡೆ ಅಳಿಯ ಕಡಲೆ ಬೆಲ್ಲ ಅಂತಂತಿರ್ತಾರೆ, ಕಡೆ ಅಳಿಯ ಕಡಲೆ ಬೆಲ್ಲ ಅಂತಾರೆ ಕೆಲವು ಕಡೆ. ಬಹಳ ಪ್ರೀತಿಯ ಅಳಿಯ ನೀವು, ಬಹಳ ಪ್ರೀತಿ ಅಳಿಯಂದ್ರು ನೀವು ಹೋದ್ರೆ ಬಹಳ ಪ್ರೀತಿ. ಇಲ್ಲ, ಹಿಂದೆ ಹೀಗಾಯ್ತು, ನಿಮ್ಮಪ್ಪ ಬಂದ ನಮ್ಮ ಮ್ಯಾಲೆ ಎದ್ದೇಳಿಲ್ಲ, ನಮಸ್ಕಾರ ಮಾಡ್ಲಿಲ್ಲ, ಸಿಟ್ಟು ಬಂದ್ಬಿಟ್ಟದ ನಿಮ್ಮ. ಹೌದ್ರಿ, ಯಾಕೆ ಹೇಳಿಲ್ಲ ಅಂದಾಕೆ? ನೀವು ಯಾಕೆ ಹೇಳಿಲ್ಲ, ನಮಸ್ಕಾರ ಯಾಕೆ ಮಾಡ್ಲಿಲ್ಲ ಹೇಳ್ರಿ? ದೊಡ್ಡವರ ಮಾಡ್ಬೇಕು ಅಂತ ಹೇಳ್ತಿರೋ ಇಲ್ಲ, ಯಾಕೆ ಮಾಡ್ಲಿಲ್ಲ? ನಮಸ್ಕಾರ ಅಂದ್ರೆ ಯಾರಿಗೆ ಸತಿ? ಗುಹಾಶಯಾಗಿ ಒಳಗಿರುವ ದೇವರಿಗೆ ನಮಸ್ಕಾರ. ಹೆಂಗ್ ಬೇಕು ಹಂಗೆ, ಯಾರಿಗ್ ಬೇಕು ಅವರಿಗೆ ಮಾಡ್ಲಿಕ್ಕಿಲ್ಲ, ಯದ್ಯಪಿ ಮಾವಾಗ ಮಾಡ್ಬೇಕು. ಅಲ್ಲಿ ಮಗ್ಳು ಪಕ್ಕದಲ್ಲೇನೆ ಬ್ರಹ್ಮದೇವರು ಕೂತಾರೆ, ಉತ್ತಮ ಅಧಿಷ್ಠಾನರು ಇದ್ದಾಗ ಮತ್ತೊಬ್ಬರಿಗೆ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಮನಸ್ಸಿನಲ್ಲಿ ಮಾಡಿದ್ದೇನೆ ಅಂತ ತಿಳ್ಕೋಬಹುದಲ್ಲ ನಿಮ್ಮಪ್ಪ. ನಮಸ್ಕಾರ ಅನ್ನುವುದು ಸಾಷ್ಟಾಂಗನೇ ಮಾಡ್ಬೇಕು ಅಂತೇನಿಲ್ಲ, ಸಾಷ್ಟಾಂಗನೂ ಮಾಡಬಹುದು, ಪಂಚಾಂಗನೂ ಮಾಡಬಹುದು, ಕೈಯಾರೆ ಹೇಳಬಹುದು, ಬಾಯಾರೆ ಹೇಳಬಹುದು, ಮನಸ್ಸಿನಲ್ಲಿ ಮಾಡಬಹುದು, ಸಂದರ್ಭಕ್ಕೆ ತಕ್ಕಂತೆ ಇರ್ತವೆ. ಸಾವಿರ ಜನ ಸೇರಿದಾಗ ನಿಂತುಕೊಂಡಾಗ ಸಾಷ್ಟಾಂಗ ಮಾಡಬೇಕು ಅಂದ್ರೆ ಏನ್ ಮಾಡ್ಲಿಕ್ಕೆ? ಹಾಗಾಗಿ ಸರಿಯಾಗಿ ಅದರ ಅರ್ಥ ತಿಳ್ಕೊಳ್ಬೇಕು. ಸತೆಯೆಂದು ನೀವು ಬರ್ತೀರೋ ಇಲ್ಲ, ಇಷ್ಟೇ ಕೊನೆ ಮಾತದು. ರುದ್ರದೇವರಂದರು, ನೀನು ಹೋಗ್ಬೇಡ, ಹೋದರೆ ಇದೇ ಜನ್ಮದಲ್ಲಿ ಮತ್ತೆ ನೀನು ನನ್ನನ್ನು ನೋಡಲಾರಿರಿ ಅಂದ್ರಂತೆ. ನೀವು ಬರ್ರಿ ಬಿಡ್ರಿ, ನಾನಂತೂ ಹೋಗ್ತೇನೆ ಅಂತ ಚೀಲ ತಗೊಂಡು ಹೊರಟುಬಿಟ್ಲು ಸತೀದೇವಿ. ಬರ್ತಾರೆ ಯಜ್ಞದ ಜಾಗ, ಯಜ್ಞದ ಅಕ್ಕ ತಂಗಿಯರ ಕರೆದ್ರಂತೆ ಬಾ ಅಂತ. ಅಮ್ಮ ಕರೆದು ಬಾ ಇಲ್ಲಿ, ಮಾತಾಡಿಸ್ಲಿಲ್ಲ ಅವರನ್ನ. ಅಪ್ಪ ಏನಂತಾನೆ ನೋಡೋಣ. ಯಜ್ಞ ನಡೆದಿದೆ, ಶಿವನಿಗಾಗಿ ಹವಿಸ್ಸು ಹಾಕ್ಬೇಕು ಅಂತ ಹೊರಟಿದ್ದಾರೆ. ತಡದ ದಕ್ಷ ಪ್ರಜಾಪತಿ ಹಾಕ್ಬೇಡ್ರಿ ಅಂತಂತಾನೆ. ಬಹಳ ದುಃಖ ಆಯಿತು. ಮಂಗಲ ರೂಪನಾದಂತಹ ಶಿವ ಅಂತನ್ನುವ ಹೆಸರು, ಶಿವ ಅನ್ನುವ ಎರಡು ಮಂತ್ರ, ಎರಡು ಅಕ್ಷರ ಎಷ್ಟು ಪವಿತ್ರ.
ಅಂತಹ ವ್ಯಕ್ತಿಯನ್ನು ಇಷ್ಟು ನಿಷ್ಕಾರಣವಾಗಿ ದ್ವೇಷವನ್ನು ಮಾಡ್ತಾ ಇದ್ದೀರಿ. ನನ್ನ ಗಂಡ ರುದ್ರದೇವರು, ಮಹಾರುದ್ರದೇವರು ತಪ್ಪಿತಸ್ಥರು, ಅಯೋಗ್ಯರು, ದುಷ್ಟರು ಅಂತಾನೆ ಆಗಿದ್ರೆ ನಾರದಾದಿ ಪ್ರಭೃತಿಗಳು ಬಂದು ನಿತ್ಯ ಪಾಠವನ್ನು ಯಾಕೆ ಕೇಳ್ತಾರೆ? ಸನಕ ಸನಂದನಾದಿಗಳು ಬಂದು ಸೇವಾ ಮಾಡಿ ನನ್ನ ಗಂಡನಲ್ಲಿ ಪಾಠ ಕೇಳ್ತಾರೆ. ತಪ್ಪು ನೀನು ಮಾಡ್ತಾ ಇರುವುದು, ನಿನ್ನ ಎದುರಿನಲ್ಲೇನೆ ಪ್ರಾಣ ಬಿಡ್ತೇನೆ, ನೀನು ಕೊಟ್ಟ ಶರೀರ ನೀನೇ ತಗೋ ಅಂತ ಹೇಳಿಬಿಟ್ಲ ಸತಿ. ಅಗ್ನಿಯನ್ನ ನಿರ್ಮಾಣವನ್ನ ಮಾಡಿ ಯೋಗ ಸಾಮರ್ಥ್ಯದಿಂದ ತನಗಿಂತ ಮೇಲಿನವರಾದ ಮಹರುದ್ರಾದಿಗಳನ್ನು ಎಲ್ಲರನ್ನೂ ಸ್ಮರಿಸಿ ದೇಹತ್ಯಾಗವನ್ನು ಮಾಡ್ತಾಳೆ ಸತೀದೇವಿ. ವಿಷಯ ನಾರದರ ಮೂಲಕ ಮಹಾರುದ್ರ ದೇವರಿಗೆ ಗೊತ್ತಾಗಿ ತನ್ನ ಒಂದು ರೂಪವನ್ನ ಕಳಿಸಿಕೊಡುತ್ತಾರೆ. ವೀರಭದ್ರದೇವರು ಬರುತ್ತಾರೆ, ಯಜ್ಞ ಧ್ವಂಸವನ್ನ ಮಾಡುತ್ತಾರೆ. ಕೊನೆಗೆ ದಕ್ಷನನ್ನ ಕೊಲ್ಲುವುದಕ್ಕೆ ಅಂತ ಹೋಗ್ತಾರೆ, ಆಗಲಿಲ್ಲ. ಆಗ ಸ್ವಯಂ ಮಹಾರುದ್ರದೇವರು ತಾವು ಬಂದು ತಾವು ಮಾಡುವುದು ಯಜ್ಞ ಅಂತ ಭಾವಿಸಿ ಅದರಲ್ಲಿ ದಕ್ಷನನ್ನ ಪಶುವನ್ನಾಗಿ ಕೊಡ್ತೇನೆ ಅಂತ ಅನುಸಂಧಾನ ಮಾಡಿದಾಗ ಅವನ ರುಂಡವನ್ನ ಕತ್ತರಿಸಲಾಯಿತು. ಹಾಗೆ ಹೋಗ್ಬಿಟ್ರಂತೆ ರುದ್ರದೇವರ ಯಜ್ಞವನ್ನು ಧ್ವಂಸ ಮಾಡಿ. ಬ್ರಹ್ಮದೇವರ ಮಾತಿನಂತೆ ಎಲ್ಲ ಋಷಿಗಳ ದೇವತೆಗಳ ಪ್ರಾರ್ಥನೆಯಂತೆ ಮತ್ತೆ ರುದ್ರದೇವರನ್ನ ಕರೆತಂದು ದಕ್ಷ ಪ್ರಜಾಪತಿಗೆ ಆಡಿನ ಮುಖವನ್ನ ಇರಿಸಿ ಯಜ್ಞವನ್ನು ಮುಂದೆ ಮಾಡುತ್ತಾರೆ. ಇದು ಬಹಳ ಪ್ರಸಿದ್ಧವಾದಂತಹ ಕಥೆ. ವಿಶ್ವತೀರ್ಥರು ಹೇಳುವಂತಹದ್ದು. ಈ ಕಥೆಯಿಂದ ನಾವು ತಿಳಿಬೇಕಾದ್ದು, ಮಹಾತ್ಮರ ನಿಂದನೆಯನ್ನ ಎಂದೂ ಮಾಡಬಾರದು. ಮಹನ್ನಿಂದ ವರ್ಚನ ಪ್ರಕರಣಂ ಅಂತ ಹೇಳ್ತಾರೆ. ಮಹನ್ನಿಂದ ಮಾಡಿದರೆ, ಮಹಾತ್ಮರ ನಿಂದನೆಯನ್ನು ಮಾಡಿದರೆ ಎಂತಹ ಅನರ್ಥ ಆಗ್ತದೆ ಎನ್ನುವುದಕ್ಕೆ ದಕ್ಷ ಪ್ರಜಾಪತಿಯ ದೃಷ್ಟಾಂತ. ದಕ್ಷ ಪ್ರಜಾಪತಿ ದೊಡ್ಡ ದೇವತ, ತತ್ವಾಭಿಮಾನಿ, ಆದರೆ ಸ್ವೋತ್ತಮ ದ್ರೋಹ ಮಹಾ ಅಪಾಯಕಾರಿ, ಎಂದೆಂದೂ ಮಾಡುವಂತಹದ್ದಲ್ಲ ಅಂತನ್ನುವುದಾಗಿ ಹೇಳಿದ್ದಾರೆ. ಮುಂದಿನ ವಿಚಾರಗಳನ್ನು ನಾಳೆ ತಿಳಿಯೋಣ. ಹರಯೇ ನಮಃ. ಮಧ್ವೇಶಾರ್ಪಣಮಸ್ತು.